ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಇನ್ನು ಉಳಿದಿರ್ತಕ್ಕಂತಹ ಆರು ದಿನಗಳಲ್ಲಿ CTET ಎಕ್ಸಾಮ್ ಇರೋದ್ರಿಂದ ಆ ಒಂದು ಎಕ್ಸಾಮ್ಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. When learners are engaged in a pair activity talking on roles of a doctor and doctor and a patient, the activity is called dash ಅಂತ ಇದೆ. ಅಂದರೆ ವಿದ್ಯಾರ್ಥಿಗಳು ಜೋಡಿ ಚಟುವಟಿಕೆಯಲ್ಲಿ, ಇಲ್ಲಿ ಪೇರ್ ಆಕ್ಟಿವಿಟಿ ಅಂತ ಇದೆಯಲ್ಲ, ಜೋಡಿ ಚಟುವಟಿಕೆಯಲ್ಲಿ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ. ಸೊ ವೈದ್ಯ ಮತ್ತು ರೋಗಿಯ ಪಾತ್ರವನ್ನು ವಹಿಸಿದಾಗ ಆ ಒಂದು ಚಟುವಟಿಕೆಯನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಆಪ್ಷನ್ ಒಂದು ಡಿಕ್ಲೆಮೇಷನ್, ಆಪ್ಷನ್ ಎರಡು ಸಿಮ್ಯುಲೇಷನ್, ಆಪ್ಷನ್ ಮೂರು ಎಕ್ಸ್ಚೇಂಜಿಂಗ್ ನೋಟ್ಸ್, ಆಪ್ಷನ್ ನಾಲ್ಕು ರಿಯಲ್ ಆಕ್ಟಿವಿಟಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ವಿದ್ಯಾರ್ಥಿಗಳು ವೈದ್ಯ ಮತ್ತು ರೋಗಿಯ ಪಾತ್ರವನ್ನು ಅಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇದನ್ನು ಅನುಕರಣೆ ಅಥವಾ ಇಂಗ್ಲೀಷ್ನಲ್ಲಿ ಸಿಮ್ಯುಲೇಷನ್ ಅಂತ ಹೇಳಿ ಕರಿತೀವಿ. ಅಂದರೆ ನಿಜ ಜೀವನದ ಪರಿಸ್ಥಿತಿಯನ್ನು ತರಗತಿಯಲ್ಲಿ ಪಾತ್ರವಹಿಸೋ ಮುಖಾಂತರ ಅಭ್ಯಾಸ ಮಾಡೋದನ್ನು ನಾವಿಲ್ಲಿ ಸಿಮ್ಯುಲೇಷನ್ ಅಂತ ಹೇಳಿ ಕರೆಯೋದು. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಅಂತ ಹೇಳ್ಬೋದು. ಎರಡನೇ ಒಂದು ಪ್ರಶ್ನೆ, a learner centred class should not be one where ಅಂತ ಇದೆ. ಅಂದರೆ ಆ ವಿದ್ಯಾರ್ಥಿ ಕೇಂದ್ರಿತ ತರಗತಿ ಯಾವುದಾಗಿರಬಾರ್ದು? ಆಪ್ಷನ್ ಒಂದು, the learners should do the given exercises silently as silence is better for learning to occur ಅಂತ ಇದೆ. ಅಂದರೆ ಮೌನವಾಗಿ ವ್ಯಾಯಾಮವನ್ನು ಮಾಡಿಸೋದು ಅನ್ನೋ ಥರ. ಸೊ ಆಪ್ಷನ್ ಎರಡು, the learners personal views and feelings are taken into consideration, ವಿದ್ಯಾರ್ಥಿಗಳ ಅಭಿಪ್ರಾಯಗಳಿಗೆ ಮಹತ್ವವನ್ನು ನೀಡೋದು. ಆಪ್ಷನ್ ಮೂರು, the learners are intrinsically interested and are in ಏನು ಇನ್ಕ್ಲೈನ್ಡ್ ಟು ಎಕ್ಸ್ಪ್ಲೋರ್, ಸ್ವಯಂ ಆಸಕ್ತಿಯಿಂದ ಕಲಿಯುವಂತೆ ಮಾಡುವಂಥದ್ದು. And fourth one, the teacher acts more as another participant in the learning process, ಶಿಕ್ಷಕ ಸಹಭಾಗಿಯಾಗಿ ಇರುವಿಕೆ ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ಒಂದು ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ, the learner should do the given exercises silently as silence is better for learning to occur. ವಿದ್ಯಾರ್ಥಿ ಕೇಂದ್ರಿತ ತರಗತಿಯಲ್ಲಿ ಸಂವಹನ ಅಗತ್ಯ, ಬಟ್ ಮೌನ ಮಾತ್ರ ಕಲಿಕೆಗೆ ಸೂಕ್ತ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, gender stereotypes and bias among learners can be discouraged by dash ಅಂತ ಇದೆ. ಅಂದರೆ ಲಿಂಗ ಆಧಾರಿತ ಪೂರ್ವಗ್ರಹವನ್ನು ಹೇಗೆ ಕಡಿಮೆ ಮಾಡ್ಬೋದು ಅನ್ ಅಂತ. ಆಪ್ಷನ್ ಒಂದು, using text text books which do not perpetuate such beliefs, ಅಂದರೆ ಲಿಂಗಭೇದವಿಲ್ಲದ ಪಠ್ಯಪುಸ್ತಕವನ್ನು ಬಳಕೆ ಮಾಡೋದು. ಆಪ್ಷನ್ ಎರಡು, creating an open and encouraging atmosphere in a mixed class, ಮುಕ್ತ ಮತ್ತು ಉತ್ತೇಜನಾತ್ಮಕ ವಾತಾವರಣ. ಆಪ್ಷನ್ ಮೂರು, pressuring girls to learn cooking, ಹುಡುಗಿಯರಿಗೆ ಅಡುಗೆ ಕಲಿಸೋದಕ್ಕೆ ಒತ್ತಾಯ ಮಾಡುವಂಥದ್ದು. ಆ್ಯಂಡ್ ಆಪ್ಷನ್ ನಾಲ್ಕು, enabling all learners to cook and sew irrespective of gender, ಹುಡುಗಿ ಎಲ್ರಿಗೂ ಕೂಡ ಅಡುಗೆ ಮತ್ತು ಹೊಲಿಗೆಯನ್ನು ಕಲಿಸೋದು ಅಂತ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ? ಆಪ್ಷನ್ ಮೂರು ಏನಿದೆ ಅಲ್ವಾ, pressuring girls to learn cooking ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ನಾಲ್ಕನೇ question, child centred classroom is characterised by dash ಅಂತ ಇದೆ. ಅಂದರೆ ಮಕ್ಕಳ ಕೇಂದ್ರಿತ ತರಗತಿಯ ಲಕ್ಷಣ ಯಾವುದು ಅಂತ. ಆಪ್ಷನ್ ಒಂದು, very passive teachers and active learners. Option ಎರಡು, variety of learning activities for the learners. Option ಮೂರು, children sitting in the centre of the classroom. Option ನಾಲ್ಕು, children teaching other children under the supervision of the teacher ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಅಂದರೆ ವಿವಿಧ ಕಲಿಕಾ ಚಟುವಟಿಕೆಗಳು. ಸೊ ಮಕ್ಕಳ ಕೇಂದ್ರಿತ ತರಗತಿಯಲ್ಲಿ ಬೇರೆ ಬೇರೆ ಆಕ್ಟಿವಿಟೀಸ್ ಇರೋವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. Next question, when a teacher uses lessons in science and social science to teach language, such an approach can be termed as dash ಅಂತ ಇದೆ. ಅಂದರೆ ವಿಜ್ಞಾನ ಮತ್ತು ಸಮಾಜಶಾಸ್ತ್ರ ಪಾಠದ ಮುಖಾಂತರ ಭಾಷೆ ಕಲಿಸುವ ವಿಧಾನ ಯಾವುದು ಅನ್ನೋದು. ಆಪ್ಷನ್ ಒಂದು, language across the curriculum. Option ಎರಡು, ಆಬ್ಜೆಕ್ಟಿವ್ ಲ್ಯಾಂಗ್ವೇಜ್ Teaching. ಆಪ್ಷನ್ ಮೂರು, ಪ್ಲೂರಲಿಸ್ಟಿಕ್ ಲ್ಯಾಂಗ್ವೇಜ್ Teaching. ಆಪ್ಷನ್ ನಾಲ್ಕು, ಡಿಸಿಪ್ಲಿನ್ ವೈಸ್ ಲ್ಯಾಂಗ್ವೇಜ್ Teaching ಅಂತ. So the correct answer for this question option ಒಂದು, language approach across the curriculum, ಅಂದರೆ ಪಠ್ಯಕ್ರಮದಾದ್ಯಂತ ಭಾಷೆ ಅಂತ, ಅಂದರೆ ಎಲ್ಲ ವಿಷಯಗಳಲ್ಲಿ ಭಾಷೆ ಬಳಕೆ. So language across the curriculum. So ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಆರನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. After reading a story on fish, if if a teacher asks children to answer, imagine you are a fish in a pond, what do you see around you ಅಂತ. ಅಂದರೆ this is an example of dash ಅಂತ. ಅಂದರೆ ನೀನು ಮೀನಾಗಿದ್ದರೆ ನೀನು ಏನನ್ನ ನೋಡ್ತೀಯ ಅಂತಕ್ಕಂತಹ ಒಂದು ಕ್ವೆಶ್ಚನ್. ಅಂದರೆ ಒಂದು ಸ್ಟೋರಿಯನ್ನು after reading a story on fish, ಅಂದರೆ ಒಂದು ಸ್ಟೋರಿಯನ್ನು ಓದಿದ ನಂತರ ಟೀಚರ್ ಹೇಳ್ತಾರೆ ಏನಂತ, ನೀನು ಒಂದು ಮೀನಾಗಿದ್ದರೆ ಏನನ್ನ ನೋಡ್ತಿದ್ದೆ ಅಂತಕ್ಕಂತಹ ಒಂದು ಕ್ವೆಶ್ಚನ್ನು. ಸೊ ಈ ರೀತಿಯಾಗಿರ್ತಕ್ಕಂತಹ ಒಂದು ಕ್ವೆಶ್ಚನ್ನು ಯಾವ ರೀತಿ ಆಗಿರುವಂಥದ್ದು? ಆಪ್ಷನ್ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್, ಆಪ್ಷನ್ ಎರಡು ಕಾಂಪ್ರಹೆನ್ಷನ್ ಕ್ವೆಶನ್, ಆಪ್ಷನ್ ಮೂರು ಕ್ಲೋಸ್ ಟೈಪ್ ಕ್ವೆಶನ್, ಆಪ್ಷನ್ ನಾಲ್ಕು ಓಪನ್ ಎಂಡೆಡ್ ಕ್ವೆಶನ್ ಅಂತ ಇದೆ.
ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್? ಆಪ್ಷನ್ ನಾಲ್ಕು ಓಪನ್ ಎಂಡೆಡ್ ಕ್ವೆಶ್ಚನ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಅಂದರೆ ಕಲ್ಪನೆ ಆಧಾರಿತ ಮುಕ್ತ ಉತ್ತರದ ಕ್ವೆಶನ್ಸ್ ಅದು. ಸೊ ಹಾಗಾಗಿ ಇಲ್ಲಿ ನೀನು ಮೀನ್ ಆಗಿದ್ರೆ ಇದು ಜಸ್ಟ್ ಇಮ್ಯಾಜಿನರಿ, ಕಲ್ಪನೆ ಮಾಡ್ಕೊಳ್ತಾ ಇರೋದ್ರ ಬಗ್ಗೆ ಕೇಳ್ತಿರೋದು. ಸೊ ಹಾಗಾಗಿ ಓಪನ್ ಎಂಡೆಡ್ ಕ್ವೆಶ್ಚನ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಏಳನೇ ಒಂದು ಪ್ರಶ್ನೆ, A method is a body of dash that a teacher adopts in the teaching learning process. ಅಂದರೆ Teaching ಮೆಥಡ್ ಅಂದರೆ ಯಾವುದರ ಒಂದು ಸಂಗ್ರಹ ಅಂತ ಕೇಳಿದ್ದಾರೆ ಪ್ರಶ್ನೆ. ಸೊ ಆಪ್ಷನ್ ಒಂದು ಟೆಕ್ನಿಕ್ಸ್, ಆಪ್ಷನ್ ಎರಡು ನಾರ್ಮ್ಸ್ ಅಂದರೆ ನಿಯಮಗಳು, ಆಪ್ಷನ್ ಮೂರು ಪಾಯಿಂಟರ್ಸ್ ಸೂಚನೆಗಳು, ಆಪ್ಷನ್ ನಾಲ್ಕು ಪ್ರಿನ್ಸಿಪಲ್ಸ್ ಸಿದ್ಧಾಂತಗಳು ಅಂತ ಇದೆ. So the correct answer for this question option ನಾಲ್ಕು ಪ್ರಿನ್ಸಿಪಲ್ಸ್ ಅಂದರೆ ಸಿದ್ಧಾಂತಗಳು. Method equals principles plus procedures. So ಹಾಗಾಗಿ ಆಪ್ಷನ್ ನಾಲ್ಕು ಏನು ಸಿದ್ಧಾಂತಗಳು ಅಥವಾ ಪ್ರಿನ್ಸಿಪಲ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. Okay, next question. Lata, an English language teacher of class seventh, divides the class into pairs to read a sequence of pictures and then describe it to each other. Uh, what is this activity pedago- pedagogically known as ಅಂತ ಕೇಳಿದ್ದಾರೆ. ಅಂದರೆ ಏಳನೇ ಕ್ಲಾಸ್ ಇಂಗ್ಲಿಷ್ ಟೀಚರ್ ಲತಾ ಅನ್ನೋರು ವಿದ್ಯಾರ್ಥಿಗಳನ್ನ ಜೋಡಿಗಳಾಗಿ ಡಿವೈಡ್ ಮಾಡಿ ಚಿತ್ರಗಳ ಸರಣಿಯನ್ನ ಓದಿ ಪರಸ್ಪರ ವಿವರಿಸೋದಕ್ಕೆ ಹೇಳ್ತಾರೆ. ಸೊ ಈ ಒಂದು ಚಟುವಟಿಕೆಯನ್ನ ಏನಂತ ಹೇಳಿ ಕರೀತಾರೆ? ಆಪ್ಷನ್ ಒಂದು ಟೀಚರ್ ಫೆಸಿಲಿಟೇಟೆಡ್ ರೀಡಿಂಗ್ ಅಂದ್ರೆ ಶಿಕ್ಷಕ ಸಹಾಯಕ ಓದುವಿಕೆ. ಅಂಡ್ ಆಪ್ಷನ್ ಎರಡು ಪೀರ್ ಇಂಟರಾಕ್ಷನ್ ಸಹಪಾಠಿಗಳ ಏನು ಸಂವಹನ. ಆಪ್ಷನ್ ಮೂರು ಅಸೈನ್ಮೆಂಟ್ ಗೃಹ ಕೆಲಸ. ಆಪ್ಷನ್ ನಾಲ್ಕು ಗ್ರೂಪ್ ವರ್ಕ್ ಗುಂಪು ಕೆಲಸ. So the correct answer for this question option ಎರಡು ಪೀರ್ ಇಂಟರಾಕ್ಷನ್ ಅಥವಾ ಸಹಪಾಠಿಗಳ ಸಂವಹನ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವಿದ್ಯಾರ್ಥಿಗಳು ಪರಸ್ಪರ ಮಾತನಾಡಿ ಕಲಿಯುವಿಕೆಯನ್ನ ನಾವು ಪೀರ್ ಇಂಟರಾಕ್ಷನ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಏನು ಆಯ್ಕೆ ಎರಡು ಸರಿಯಾದಂತಹ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೆಕ್ಸ್ಟ್ ಒಂಬತ್ತನೇ ಒಂದು ಪ್ರಶ್ನೆ, Process writing approach could be described as dash ಅಂತ ಕೇಳಿದ್ದಾರೆ. ಅಂದರೆ ಪ್ರಾಸೆಸ್ ರೈಟಿಂಗ್ ಅಪ್ರೋಚನ್ನು ಯಾವ ರೀತಿಯಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು ಅಂತ ಹೇಳಿ. ಸೊ ಆಪ್ಷನ್ ಒಂದು ನೋಡಿ ಬಾಟಮ್ ಅಪ್ ಅಪ್ರೋಚ್, ಆಪ್ಷನ್ ಎರಡು ಹಾರಿಸಾಂಟಲ್ ಅಪ್ರೋಚ್, ಆಪ್ಷನ್ ಮೂರು ಟಾಪ್ ಡೌನ್ ಅಪ್ರೋಚ್, ಆಪ್ಷನ್ ನಾಲ್ಕು ವರ್ಟಿಕಲ್ ಅಪ್ರೋಚ್ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಗೆಸ್ ಮಾಡಿದ್ದೀರಾ ಅಲ್ವಾ? ಸೊ ಆಪ್ಷನ್ ಮೂರು ಟಾಪ್ ಡೌನ್ ಅಪ್ರೋಚ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಟಾಪ್ ಡೌನ್ ವಿಧಾನ, ಸೊ ಮೊದಲು ಆಲೋಚನೆ ನಂತರ ಬರವಣಿಗೆ, ಇದನ್ನ ಟಾಪ್ ಡೌನ್ ಅಪ್ರೋಚ್ ಅಥವಾ ಟಾಪ್ ಡೌನ್ ಮೆಥಡ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ತ್ರೀ ಕರೆಕ್ಟ್ ಆದಂತಹ ಆನ್ಸರ್ ಆಗಿರುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹತ್ತನೇ ಪ್ರಶ್ನೆ, Abira, an English teacher, describes a scene and asks the learners to draw what they have heard. This is a dash ಅಂತ. ಅಂದರೆ ಇಂಗ್ಲಿಷ್ ಶಿಕ್ಷಕಿ ಅಬೀರಾ ಒಂದು ದೃಶ್ಯವನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ ಮತ್ತೆ ವಿದ್ಯಾರ್ಥಿಗಳಿಗೆ ಕೇಳಿದ್ದನ್ನ ಚಿತ್ರ ಬಿಡಿಸೋದಕ್ಕೆ ಹೇಳ್ತಾರೆ. ಸೊ ಇದು ಯಾವ ರೀತಿಯಂತಹ ಒಂದು ಆಕ್ಟಿವಿಟಿ ಅಂತ.
ಆಪ್ಷನ್ ಒಂದು ಮ್ಯೂಚುವಲ್ ಡಿಕ್ಟೇಷನ್, ಆಪ್ಷನ್ ಎರಡು ಪಿಕ್ಚರ್ ಸ್ಟೋರಿ, ಆಪ್ಷನ್ ಮೂರು ಪಿಕ್ಚರ್ ಡಿಕ್ಟೇಷನ್, ಆಪ್ಷನ್ ನಾಲ್ಕು ಪಿಕ್ಚರ್ ಕಾಂಪೋಸಿಷನ್. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ? ಎಸ್, ಆಪ್ಷನ್ ನಾಲ್ಕು ಚಿತ್ರ ಸಂಯೋಜನೆ ಅಥವಾ ಪಿಕ್ಚರ್ ಕಾಂಪೋಸಿಷನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಹನ್ನೊಂದನೇ ಒಂದು ಪ್ರಶ್ನೆ, Language is a tool because dash ಅಂತ ಇದೆ. ಅಂದ್ರೆ ಭಾಷೆಯನ್ನ ಒಂದು ಸಾಧನ ಅಂತ ಯಾಕೆ ಹೇಳ್ತಾರೆ ಅನ್ನೋದು. ಆಪ್ಷನ್ ಒಂದು it is used for processing ideas, option ಎರಡು it is used for communication, option ಮೂರು it is used for thinking, option ನಾಲ್ಕು ಯೂಸ್ಡ್ ಫಾರ್ ಕನ್ವೇಯಿಂಗ್ ಐಡಿಯಾಸ್ ಅಂತ ಇದೆ. So the correct answer for this question ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ ನಾಲ್ಕು it is used for conveying ideas ಅನ್ನೋದು ಸರಿಯಾದ ಒಂದು ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, T B L T in second language teaching is dash ಅಂತ ಕೇಳಿದ್ದಾರೆ. ಆಯ್ತಾ? ಅಂದ್ರೆ ದ್ವಿತೀಯ ಭಾಷಾ ಬೋಧನೆಯಲ್ಲಿ ಟಿ ಬಿ ಎಲ್ ಟಿ ಅಂದ್ರೆ ಏನು ಅಂತ, ಏನು ಟಿ ಬಿ ಎಲ್ ಟಿ ಅಂದ್ರೆ ಅಂತ. ಸೊ ಆಪ್ಷನ್ ಒಂದು tool based language teaching, option ಎರಡು task book language teaching, option ಮೂರು task based language teaching, option ನಾಲ್ಕು ಟಾಸ್ಕ್ ಬೇಸ್ಡ್ ಲ್ಯಾಂಗ್ವೇಜ್ ಟ್ರೈನಿಂಗ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆ, ಹನ್ನೆರಡನೇ ಒಂದು ಪ್ರಶ್ನೆ. ಸೊ ಆಪ್ಷನ್ ಮೂರು ನೋಡಿ, ಟಾಸ್ಕ್ ಬೇಸ್ಡ್ ಲ್ಯಾಂಗ್ವೇಜ್ Teaching ಅನ್ನೋದು ಸರಿಯಾದ ಒಂದು ಉತ್ತರ ಆಗಿರುತ್ತೆ, ಕಾರ್ಯಾಧಾರಿತ ಭಾಷಾ ಬೋಧನೆ ಅಂತ. ಸೊ ಆಪ್ಷನ್ ಮೂರು. Next question, teachers in in an English medium school use only English to teach science, social science and mathematics. What approach do they adopt ಅಂತ ಇದೆ. ಅಂದರೆ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಗಣಿತವನ್ನು ಇಂಗ್ಲೀಷ್ನಲ್ಲೇ ಬೋಧಿಸಿದ್ರೆ ಆ ಒಂದು ವಿಧಾನವನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಆಪ್ಷನ್ ಒಂದು ಇಮರ್ಷನ್, ಆಪ್ಷನ್ ಎರಡು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್, ಆಪ್ಷನ್ ಎರಡು ಬೈಲಿಂಗ್ವಲಿಸಮ್, ಆಪ್ಷನ್ ನಾಲ್ಕು ಮಲ್ಟಿಲಿಂಗ್ವಲಿಸಮ್ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಪ್ಷನ್ ಮೂರು ಬೈಲಿಂಗ್ವಲಿಸಮ್, ದ್ವಿಭಾಷಿತ್ವ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ಮೂರ್ ನೆಕ್ಸ್ಟ್ ಕ್ವೆಶನ್, ಹದಿನಾಲ್ಕನೇ ಒಂದು question, a teacher reads out the text and explains it word for word in English. What method or approach does she adopt in her class ಅಂತ ಇದೆ. ಅಂದರೆ ಶಿಕ್ಷಕಿ ಪಾಠವನ್ನು ಓದಿ ಪದಕ್ಕೆ ಪದ ವಿವರಣೆ ಕೊಡ್ತಾ ಇದ್ರೆ ಅದನ್ನ ಯಾ ನಾವು ಯಾವ ವಿಧಾನ ಅಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ ಒಂದು ನೋಡಿಲಿ ಈ ರೀತಿ ಇದೆ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ Teaching, ಆಪ್ಷನ್ ಎರಡು task based language teaching, option ಮೂರು ಡೈರೆಕ್ಟ್ ಮೆಥಡ್, ಆಪ್ಷನ್ ನಾಲ್ಕು ಸ್ಟ್ರಕ್ಚರಲ್ ಅಪ್ರೋಚ್ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಆನ್ಸರ್ ಈ ಪ್ರಶ್ನೆಗೆ? ಆಪ್ಷನ್ ನಾಲ್ಕು ಸ್ಟ್ರಕ್ಚರಲ್ ಅಪ್ರೋಚ್, ರಚನೆ ಮತ್ತೆ ವ್ಯಾಕರಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಆಪ್ಷನ್ ನಾಲ್ಕು ಸ್ಟ್ರಕ್ಚರಲ್ ಅಪ್ರೋಚ್ ಅನ್ನೋದನ್ನ ಸರಿಯಾದ ಉತ್ತರ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ನೆಕ್ಸ್ಟ್ ಹದಿನೈದನೇ ಒಂದು ಪ್ರಶ್ನೆ, the focus is on using the language rather than analysis of the language and grammar is taught implicity rather than explicity ಅಂತ ಇದೆ. ಅಂದರೆ ಇದರ ಒಂದು ಕನ್ನಡ ಅರ್ಥ ಭಾಷೆಯ ಬಳಕೆಗೆ ಒತ್ತು ನೀಡಿ ವ್ಯಾಕರಣವನ್ನು ಪರೋಕ್ಷವಾಗಿ ಕಲಿಸುವಂತಹ ಒಂದು ವಿಧಾನ ಯಾವುದು ಅಂತ. ಆಪ್ಷನ್ ಒಂದು ಡೈರೆಕ್ಟ್ ಅಪ್ರೋಚ್, ಆಪ್ಷನ್ ಎರಡು ಕಮ್ಯುನಿಕೇಟಿವ್ ಅಪ್ರೋಚ್, ಆಪ್ಷನ್ ಮೂರು ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್, ಆಪ್ಷನ್ ನಾಲ್ಕು ಸ್ಟ್ರಕ್ಚರಲ್ ಮೆಥಡ್ ಅಂತ ಇದೆ. So the correct answer for this question ಏನಿರ್ಬೋದು ಹಾಗಾದ್ರೆ? ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಪ್ಷನ್ ಮೂರು ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕಮ್ಯುನಿಕ್ ಏನು ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಪ ಪ್ರಶ್ನೆ, Constructivist approach to language teaching expects the teacher to dash ಅಂತ. ಅಂದರೆ ರಚನಾತ್ಮಕ ವಿಧಾನದಲ್ಲಿ ಶಿಕ್ಷಕರಿಂದ ನಿರೀಕ್ಷಿಸೋದು ಯಾವುದು, ಏನನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಟೀಚರ್ಸಿಂದ ಅಂತ. ಆಪ್ಷನ್ ಒಂದು help con construct knowledge using their experience, ಅನುಭವದ ಮುಖಾಂತರ ಜ್ಞಾನವನ್ನು ನಿರ್ಮಾ ಜ್ಞಾನ ನಿರ್ಮಾಣಕ್ಕೆ ಸಹಾಯ. ಆಪ್ಷನ್ ಎರಡು give pre constructed knowledge to learners, ಪೂರ್ವ ನಿರ್ಮಿತ ಜ್ಞಾನ ನೀಡೋದು. ಆಪ್ಷನ್ ಮೂರು ಕನ್ಸ್ಟ್ರಕ್ಟ್ his own curriculum, ಸ್ವಂತ ಪಠ್ಯಕ್ರಮ ರಚನೆ ಮಾಡೋದು. ಆಪ್ಷನ್ ನಾಲ್ಕು make learners prepare their own text books, ಪಠ್ಯಪುಸ್ತಕ ಬರೆಯೋದಕ್ಕೆ ಹೇಳೋದು ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ಒಂದು ಹೆಲ್ಪ್ ಕನ್ ಕನ್ ಏನು construct knowledge using their experience, ಅನುಭವದ ಮೂಲಕ ಜ್ಞಾನ ನಿರ್ಮಾಣಕ್ಕೆ ಸಹಾಯವನ್ನ ಮಾಡುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ ಹದಿನೇಳನೇ ಒಂದು ಪ್ರಶ್ನೆ, The constructivist approach to learn means dash, ಅಂದರೆ ರಚನಾತ್ಮಕ ಕಲಿಕೆ ಅಂದರೆ ಏನು ಅಂತ. ಆಪ್ಷನ್ ಒಂದು Teaching rules of grammar and consolidating through rigorous practice, ಅಂದರೆ ವ್ಯಾಕರಣ ನಿಯಮಗಳನ್ನು ಅಭ್ಯಾಸ ಮಾಡಿಸೋದು ಅಂತ. ಆಪ್ಷನ್ ಎರಡು helping learners acquire new vocabulary by studying literature intensively, ಅಂದರೆ ಸಾಹಿತ್ಯದ ಆಳವಾದ ಅಧ್ಯಯನ. ಆಪ್ಷನ್ ಮೂರು teaching new words and structures using a variety of audio visual aid audio visual aids followed by practice through drill ಅಂತ ಇದೆ, ಅಂದರೆ ಡ್ರಿಲ್ ಮೂಲಕ ಕಲಿಕೆ. ಆಪ್ಷನ್ ನಾಲ್ಕು involving the students in a variety of activities to encourage them to learn new words and structures by accommodating them with those that they have already learned through a process of discovery, ಅನ್ವೇಷಣೆಯ ಮೂಲಕ ಜ್ಞಾನವನ್ನು ನಿರ್ಮಾಣ ಮಾಡೋದು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ರಚನಾತ್ಮಕ ಕಲಿಕೆ ಅಂತ ಬಂದಾಗ ನಾವು ನಾಲ್ಕನೇ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ, ಅನ್ವೇಷಣೆಯ ಮುಖಾಂತರ ಜ್ಞಾನವನ್ನು ನಿರ್ಮಾಣ ಮಾಡೋದು. ಸೊ ಹಾಗಾಗಿ option four involving the students in a variety of activities to encourage them to learn new words and structure by accommodating them with those that they have already learned through a process of discovery ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಹದಿನೆಂಟನೇ ಒಂದು ಆ, ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. In a constructivist classroom, while teaching a poem, which of the following is not ideal ಅಂತ ಇದೆ. ಅಂದರೆ ರಚನಾತ್ಮಕ ತರಗತಿಯಲ್ಲಿ ಕವನವನ್ನ ಅಥವಾ ಪದ್ಯವನ್ನ ಬೋಧಿಸುವಾಗ ಯಾವುದು ಸೂಕ್ತ ಅಲ್ಲ ಅನ್ನೋದು ಕ್ವೆಶನ್. ಸೊ ಈ ಪ್ರಶ್ನೆಗೆ ಆನ್ಸರ್ ಏನಿರ್ಬೋದು? ಆಪ್ಷನ್ ಒಂದು, poem which of the sorry learners may find out their own about the poet, ವಿದ್ಯಾರ್ಥಿಗಳು ಕವಿಯ ಬಗ್ಗೆ ಸ್ವತಃ ಹುಡುಕೋದು. ಆಪ್ಷನ್ ಎರಡು, learners should be able to discover the ideas and meaning of the poem, ಅರ್ಥವನ್ನು ಸ್ವತಃ ಕಂಡುಹಿಡಿಯೋದು. ಆಪ್ಷನ್ ಮೂರು, while teaching, a teacher should first give an introduction of the poet. Option ನಾಲ್ಕು, the poem does not need an introduction of the poet in the beginning, ಅಂದರೆ ಆರಂಭದಲ್ಲೇ ಕವಿ ಪರಿಚಯ ಅಗತ್ಯ ಇಲ್ಲ ಅನ್ನೋದು. ಸೊ ಇಲ್ಲಿ ನಾವು ಪದ್ಯವನ್ನು ಬೋಧಿಸ್ಬೇಕಾದ್ರೆ ಆ, ನಾವು ಫಸ್ಟ್ ಏನು ಮಾಡ್ತೀವಿ? ಕವಿ ಪರಿಚಯವನ್ನು ನಾವು ಹೇಳ್ತೀವಲ್ವಾ? ಕವಿಯ ಪರಿಚಯವನ್ನು ಕೊಟ್ಟು ಆನಂತರ ಯಾವುದೇ ಒಂದು ಪದ್ಯವನ್ನಾಗಲಿ ನಾವು ಟೀಚ್ ಮಾಡ್ತೀವಿ. ಹಾಗಾಗಿ ಆಪ್ಷನ್ ನಾಲ್ಕು, the poem does not need an introduction of the poet in the beginning, ಅಂದರೆ ಆರಂಭದಲ್ಲೇ ಕವಿ ಪರಿಚಯ ಅಗತ್ಯ ಇಲ್ಲ ಅನ್ನೋದು ಆ, ಪದ್ಯ ಬೋಧಿಸುವಾಗ ಇದು ಸೂಕ್ತ ಅಲ್ಲ ಅಂತ ಆ, ಏನು ಈ ಕ್ವೆಶನ್ಗೆ ಆನ್ಸರ್ ಆಗುತ್ತೆ. ಸೊ ಇದು ಆ, ಏನು ಸೂಕ್ತ ಅಲ್ಲ. ಸೊ ಯಾವುದು ಕನ್ಸ್ಟ್ರಕ್ಟಿವಿಸ್ಟ್ ತರಗತಿಯಲ್ಲಿ ಅಥವಾ ರಚನಾತ್ಮಕ ತರಗತಿಯಲ್ಲಿ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ. ಹತ್ತೊಂಬತ್ತನೇ ಒಂದು ಪ್ರಶ್ನೆ, Constructivist approach to learning does not emphasises ಅಂದರೆ ಕನ್ಸ್ಟ್ರಕ್ಟಿವಿಸ್ಟ್ ವಿಧಾನ ಅಂದರೆ ರಚನಾತ್ಮಕ ವಿಧಾನ ಯಾವುದಕ್ಕೆ ಒತ್ತು ನೀಡೋದಿಲ್ಲ ಅಂತ. ಆಪ್ಷನ್ ಒಂದು, that that authentic task in a meaningful context should be used, ಅರ್ಥಪೂರ್ಣ ಕಾರ್ಯಗಳು. ಆಪ್ಷನ್ ಎರಡು, Teaching as the transmission of knowledge from the enlighten ಏನು enlightened to the un enlightened ಅಂತ, ಅಂದರೆ ಜ್ಞಾನ ವರ್ಗಾವಣೆ. ಆಪ್ಷನ್ ಮೂರು, that learners construct knowledge for themselves ಅಂತ, ಸ್ವಯಂ ಜ್ಞಾನ ನಿರ್ಮಾಣ ಮಾಡ್ಕೊಳ್ಳೋಕ್ಕೆ. ಆಪ್ಷನ್ ನಾಲ್ಕು, knowledge construction instead of knowledge reproduction ಅಂತ, ಅಂದರೆ ಜ್ಞಾನ ಪುನರುತ್ಪಾದನೆಗಿಂತ ನಿರ್ಮಾಣ ಮಾಡೋದು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಇಲ್ಲಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ, ಜ್ಞಾನ ವರ್ಗಾವಣೆ. ಸೊ ಕನ್ಸ್ಟ್ರಕ್ಟಿವಿಸ್ಟ್ ಮೆಥಡ್ ಅಂತ ಬಂದಾಗ ನಾವಿಲ್ಲಿ ಜ್ಞಾನ ವರ್ಗಾವಣೆ ಅಥವಾ teaching as a transmission of knowledge from the enlightened to the unenlightened ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಇದಕ್ಕೆ ನಾವು ಪ್ರಿಫರೆನ್ಸ್ ಕೊಡಲ್ಲ. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಉತ್ತರ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಇಪ್ಪತ್ತನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. Which of the following is suitable for making students responsible for their own learning? ಅಂದರೆ ವಿದ್ಯಾರ್ಥಿಗಳನ್ನ ಸ್ವತಂತ್ರವಾಗಿ ಕಲಿಯೋದಕ್ಕೆ ಜವಾಬ್ದಾರರನ್ನಾಗಿಸೋದಕ್ಕೆ ಸೂಕ್ತವಾದಂತಹ ಒಂದು ವಿಧಾನ ಯಾವುದು ಅಂತ. ಆಪ್ಷನ್ ಒಂದು, using technology to chat and network, ಅಂದರೆ ಟೆಕ್ನೋ ಏನು ತಂತ್ರಜ್ಞಾನದ ಒಂದು ಬಳಕೆ. ಆಪ್ಷನ್ ಎರಡು, encouraging students to ask more and more questions, ಹೆಚ್ಚು ಹೆಚ್ಚು ಕ್ವೆಶನ್ಸ್ಗಳನ್ನು ಕೇಳೋದಕ್ಕೆ ಉತ್ತೇಜನ ಮಾಡುವಂಥದ್ದು. ಆಪ್ಷನ್ ಮೂರು, giving a lot of homework, project work and assignments to improve language skills of students, ಅಂದರೆ ಹೆಚ್ಚಿನ ಒಂದು ಗೃಹ ಕಾರ್ಯ, ಆ, ಮನೆ ಕೆಲಸಗಳನ್ನು ಕೊಡೋ ಅಂಥದ್ದು. ಆ್ಯಂಡ್ ನಾಲ್ಕನೇದು, ಏನು discouraging students from making decisions about how they learn best ಅಂತ, ಅಂದರೆ ಕಲಿಕೆಯ ನಿರ್ಧಾರದಿಂದ ದೂರ ಇಡುವಂಥದ್ದು. ಸೊ the correct answer ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ? ಎಸ್, ಆಪ್ಷನ್ ಎರಡು ನೋಡಿ, encouraging students to ask more and more questions, ಅಂದರೆ ಹೆಚ್ಚು ಹೆಚ್ಚು ಕ್ವೆಶನ್ಸ್ಗಳನ್ನು ಕೇಳೋದಕ್ಕೆ ಅವರಿಗೆ ನಾವೇನು ಮಾಡಬೇಕು, ಪುಷ್ ಮಾಡಬೇಕು, ಉತ್ತೇಜನ ಕೊಡಬೇಕು. ಹಾಗಾಗಿ ಆಪ್ಷನ್ ಎರಡು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. You ask what has my government done for you, I can answer in two words, a lot. ಅಂದರೆ the question type here is dash ಅಂತ. ನಮ್ಮ ಸರ್ಕಾರ ನನಗಾಗಿ ಏನು ಮಾಡಿದೆ ಅಂತ ಕೇಳಿದಾಗ ನಾನು ತುಂಬ ಮಾಡಿದೆ ಅಂತ ಹೇಳಿದ್ದೀನಿ. ಸೊ ಈ ರೀತಿಯಾದಂತಹ ಒಂದು ಪ್ರಶ್ನೆಯ ವಿಧಾನ ಯಾವುದು, ಯಾವ ರೀತಿಯಾದಂತಹ ಒಂದು ಕ್ವೆಶನ್ ಇದು ಅಂತ. ಆಪ್ಷನ್ ಒಂದು ರೆಟಾರಿಕಲ್, ಆಪ್ಷನ್ ಒಂದು ರೆಟಾರಿಕಲ್, ಆಪ್ಷನ್ ಎರಡು ಸ್ಟೈಲೈಸ್ಡ್, ಆಪ್ಷನ್ ಮೂರು ಪ್ರಾಂಪ್ಟ್, ಆಪ್ಷನ್ ನಾಲ್ಕು ಎಕ್ಸ್ಪ್ಲೆನೇಟರಿ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಬಂದು ಆಪ್ಷನ್ ಎರಡು ಸ್ಟೈಲೈಸ್ಡ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟು ಇಪ್ಪತ್ತೆರಡನೇ ಒಂದು ಕ್ವೆಶನ್ ನೋಡಿ. Gender sensitization in the school curriculum implies dash ಅಂತಂದರೆ ಪಠ್ಯಕ್ರಮದಲ್ಲಿನ ಒಂದು ಜೆಂಡರ್ ಸೆನ್ಸಿಟೈಸೇಷನ್ನ ಅರ್ಥ ಏನು ಅಂತ ಪ್ರಶ್ನೆ. ಸೊ ಆಪ್ಷನ್ ಒಂದು children should be differentiated as boys and girls, ಹುಡುಗಿ ಹುಡುಗ ಮತ್ತು ಹುಡುಗಿ ಅನ್ನುವಂತಹ ಒಂದು ಪಾರ್ಶಿಯಾಲಿಟಿ ಮಾಡೋದು ಅಥವಾ ಭೇದ ಭಾವ ಮಾಡೋದು ಅಂತ. ಆಪ್ಷನ್ ಎರಡು sex education from primary school onwards ಅಂತ, ಅಂದರೆ ಲೈಂಗಿಕ ಶಿಕ್ಷಣ. ಆಪ್ಷನ್ ಮೂರು respectful approach towards defining gender roles ಅಂತಂದರೆ ಲಿಂಗ ಪಾತ್ರಗಳ ಬಗ್ಗೆ ಗೌರವ ಅಂತ. ಸೊ ಆಪ್ಷನ್ ನಾಲ್ಕು promote co education in high school ಅಂತಂದರೆ ಸಹ ಶಿಕ್ಷಣವನ್ನು ಪ್ರೋತ್ಸಾಹ ಮಾಡೋದು ಅಂತ. ಸೊ ಇಲ್ಲಿ ಜೆಂಡರ್ ಸೆನ್ಸಿಟೈಸೇಷನ್ ಅಂತ ಬಂದಾಗ ಆಪ್ಷನ್ ಆಪ್ಷನ್ ಮೂರು ನೋಡಿ ಇಲ್ಲಿ ಲಿಂಗ ಪಾತ್ರಗಳ ಬಗ್ಗೆ ಗೌರವ ಅಥವಾ respectful approach towards defining gender roles ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the question how will I achieve my teaching goal in the design of a language instruction which helps the teacher to keep the lesson on target is or are the dash ಅಂತ ಕೊಟ್ಟಿದ್ದಾರೆ. ಅಂದರೆ ನನ್ನ ಬೋಧನಾ ಗುರಿಯನ್ನು ನಾನು ಹೇಗೆ ಸಾಧಿಸಬೇಕು, ಇದು ಯಾವ ರೀತಿಯಂತಹ ಒಂದು ಹಂತ. ಆಪ್ಷನ್ ಒಂದು ಆಬ್ಜೆಕ್ಟಿವ್ಸ್, ಆಪ್ಷನ್ ಎರಡು ಮೆಥಡಾಲಜಿ, ಆಪ್ಷನ್ ಮೂರು ಇವ್ಯಾಲ್ಯುಯೇಷನ್, ಆಪ್ಷನ್ ನಾಲ್ಕು ಡಾಕ್ಯುಮೆಂಟೇಶನ್ ಅಂತ ಇದೆ. So the correct answer for this question option ಎರಡು ಮೆಥಡಾಲಜಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಇಪ್ಪತ್ನಾಲ್ಕನೇ ಒಂದು ಪ್ರಶ್ನೆ, dash is the particular way a learner prefers to learn a second or foreign language ಅಂತ ಇದೆ.
ಅಂದರೆ ಇದರ ಒಂದು ಕನ್ನಡ ಅರ್ಥ ಏನು? ವಿದ್ಯಾರ್ಥಿ ಭಾಷೆ ಕಲಿಯೋದಕ್ಕೆ ಇಷ್ಟಪಡ್ತಕ್ಕಂತಹ ಒಂದು ವಿಧಾನ ಯಾವುದು ಅನ್ನೋದು. ಆಪ್ಷನ್ ಒಂದು ಕಾಗ್ನಿಟಿವ್ ಸ್ಟೈಲ್, ಆಪ್ಷನ್ ಎರಡು ಕಾಗ್ನಿಟಿವ್ ಪ್ರಾಸೆಸ್, ಆಪ್ಷನ್ ಮೂರು ಬಿಹೇವಿಯರಿಸ್ಟ್ ಅಪ್ರೋಚ್, ಆಪ್ಷನ್ ನಾಲ್ಕು ಲಿಟರಲ್ ಅಪ್ರೋಚ್ ಅಂತ. ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಏನಪ್ಪಾ ಅಂದರೆ ಆಪ್ಷನ್ ಒಂದು ಕಾಗ್ನಿಟಿವ್ ಸ್ಟೈಲ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಪ್ಪತ್ತೈದನೇ ಒಂದು ಪ್ರಶ್ನೆ. While teaching a one act play, a tableau can be used as one of the teaching strategies. The tableau refers to dash ಅಂತ ಇದೆ. ಆಪ್ಷನ್ ಒಂದು ಅಂದರೆ ಇದರ ಒಂದು ಕನ್ನಡ ಅರ್ಥ ಒನ್ ಆಕ್ಟ್ ಪ್ಲೇ ಬೋಧನೆಯಲ್ಲಿ ಟ್ಯಾಬ್ಲೋ ಅಂದರೆ ಏನು ಅಂತ. ಆಪ್ಷನ್ ಒಂದು silent still image made by actors posing posing as characters ಅಂತ, ಅಂದ್ರೆ ನಟರು ಸ್ಥಿರವಾಗಿ ನಿಂತ ಮೌನ ದೃಶ್ಯ. ಆಪ್ಷನ್ ಎರಡು ಆ ಮೋನೋಲಜಿ ಮೋನೋಲಾಗ್, ಆಪ್ಷನ್ ಮೂರು ಸಮ್ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್, ಆಪ್ಷನ್ ನಾಲ್ಕು ಡೈಲಾಗ್ಸ್ ಬಿಟ್ವೀನ್ ಡಿಫ್ರೆಂಟ್ ಆಕ್ಟರ್ಸ್ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಇಲ್ಲಿ ಟ್ಯಾಬ್ಲೋ ಅಂತ ಹೇಳಿದ್ರೆ silent still image made by actors posing as characters ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.